ಇದು ಅಲ್ಲದ ಕಂಬೋಗಿ ಅವರು ಏನೇ ಹೇಳ್ತಾರ.
ಏನತ್ತಾರ?
ಏ ಕೃಷ್ಣ ಸೀರೆ ಕೊಟ್ಟನಂತ ದ್ರೌಪದ ದೇವಿಗ, ಅಂದ್ರ ಕೃಷ್ಣ ಬಾಳ ದೊಡ್ಡ ಒಂದೇ ನಿತ್ತ ಮಂದ್ಯಾಗ. ಆ ಕೃಷ್ಣನ ಸುದ್ದಿ ತಗದ ಕೊಡುವೆ ಕೇಳು ಎನ ಮ್ಯಾಗ. ಏ ಕೃಷ್ಣ ಸೀರೆ ಕೊಡಬೇಕಾದ್ರ ಹಂಗ ಏನ ಕೊಟ್ಟೆ?
ಏನ್ ಮಾಡ್ಯಾನ?
ಏ ದಗದ ಒಂದ ಬ್ಯಾರೆ ಆಗಿತ್ತ ಕೇಳೋ. ಇವ್ರ ಅಪ್ಪ ಒಬ್ಬ ಜಳಕ ಮಾಡ್ತಿದ ಕೇಳೋ ನೀರಾಗ. ಇವ್ರ ಅಪ್ಪ ದುರ್ವಾಸ ಋಷಿ ಜಳಕ ಮಾತ್ರ ಮಾಡತೇತ.
ಏನಾತ ಅವಾಗ?
ಏ ಇವನ ಕೈಪ ಗಪ್ಪ ಆಗಿತ್ತ ಒಳಗ ನೀರಾಗ. ಅದೇ ಹಾದಿ ಹಿಡದ ದ್ರೌಪದ ದೇವಿ ನಡಿತೇಳಾವಾಗ. ದೊಡ್ಡ ಮಹಾತ್ಮರ್ನ ನೋಡ್ತಾಳಪ್ಪ ನೀರಿನ ಒಳಗ. ಏ ಕಾಲ ಬಿದ್ದ ಆಶೀರ್ವಾದ ತಗೋಬೇಕಂತ ಕೇಳಿ ಆ
ಏನ್ ಮಾಡ್ತಾರಿ?
ಏ ದೂರ ನಿತ್ತ ಹಾದಿ ಕಾಯ್ತಾಳ ಕೇಳು. ಇವ್ರ ಅಪ್ಪ ಮಾತ್ರ ಎದ್ದ ಬರ್ಲಿಲ್ಲ ನೀರಿಂದ ಹೊರಗ. ಶರೀರ ಮ್ಯಾಲಿನ ಮೋಹ ಬಿಟ್ಟ ದ್ರೌಪದ ದೇವಿಗೆ ಹೇಳತಾರ,
ಏನತ್ತಾರ?
ಏ ಮ್ಯಾಲ ಬರೋ ಪರಿಸ್ಥಿತಿ ಎಲ್ಲವ್ವ ನನಗ, ನನ್ನ ಕೈಪ ಮಾತ್ರ ಗಪ್ಪ ಆಗ್ಯದ ನೀರಿನ ಒಳಗ. ಇದನ್ನ ಕೇಳಿ ತಾಯಿ ದ್ರೌಪದ ದೇವಿ ಮಾಡ್ಯಾಳ ಹೆಂಗ ಹೆಂಗ. ಏ ಹುಟ್ಟಿರುವಂತ ಸೀರೆ ಹರದ ನೀರಿನ ಒಳಗ ಬಿಟ್ಟಿರ.
ಏನಾತ್ರ ಅವಾಗ?
ಏ ಕೈಪ ಮಾಡಿ ಕಟ್ಕೊಂಡ ಬರ್ರಿ ಗುರುವೇ ಎನ ಮ್ಯಾ. ಅದನ್ನ ಕೈಪ ಮಾಡಿ ಹಚ್ಚಗೊಂಡ ಬಂದು ಆವಾಗ ಕೈಪ ಮಾಡಿ ಕಟ್ಟಗೊಂಡ ಬಂದ ಹೊರಗ ನಿತ್ಯದ.
ಏನಾತ?
ಏ ಸುಮ್ಮ ಮಾತ್ರ ಕೊಂಡ್ರಲಿಲ್ಲ ದುರ್ವಾಸಾವಾಗ.
ಸೋಟಿ ಅರ್ಬಿ ಕೊಟ್ಟ ನನ್ನ ಮಾನ ಕಾದಿ ಅಂದ ಮ್ಯಾಗ ನಿನಗಾದ್ರೂ ಸಹಿತ ಕಷ್ಟ ಕಾಲ ಬಂದಗಳಿಗ್ಯಾಗ. ಏ ಇದೇ ಚೋಟಿ ಅರಿಬಿ ಹೋಗಿ ಕೋಟಿಯಾಗಿ ಮಾನ ಕಾಯ್ಲಿ. ಏ ಹಿಂಗ ಅಂದ ಆಶೀರ್ವಾದ ಮಾಡ್ಯ ಆಕಿ ಮಾಡಿದ ದಾನ ಕೈಯ ಹಿಡಿಬೇಕಾತ ಮುಂದಾಗ. ಕೃಷ್ಣ ಬಾಳ ದೊಡ್ಡವಂತ ನನಗ ನೀನು ಹೇಳ್ತೇನೆ.
ಹೇಳ್ತಾನೆ.
ಏ ಕೃಷ್ಣ ಹೆಂಗ ದೊಡ್ಡವಾಗ್ತಾನ ಭೂಮಿ ತಲೆ ಮ್ಯಾಗ. ಸ್ವತಃ ಕೃಷ್ಣ ಸಹಿತ ಸೀರೆ ಉಟ್ಟ ನಿತ್ತಾನಾವಾಗ. ಸತ್ಯಭಾಮ ಪೂಜೆ ಹಾಕೇಳಪ್ಪ ತನ್ನ ಮನೆಯಾಗ, ಕೇಳಿ ತನ್ನ ಮನೆಯಾಗ. ಏ ಶಕ್ತಿ ಪೂಜೆ ಹಾಕಿದಲ್ಲಿ ಗಣಸರ ಒಟ್ಟ ಹೋಗ್ತಿದೆ. ಏ ಕೃಷ್ಣ ಒಂದ ವಿಚಾರ ತೆಗೆದು ತನ್ನ ಇನ್ನ ಸೀರೆ ಉಟ್ಟ ಹೋಗ್ಬೇಕಂದ ಪೂಜಾದ ಒಳಗ. ಸೀರೆ ಉಟ್ಟ ಹೋಗ್ಬೇಕಂತ ಒಂದ ಸೀರೆ ಹುಟ್ಟಿದ.
ಏನಾತ?
ಏ ಸೀರೆ ಉಟ್ಟ ಕೊರವಂಜಾಗೆ ನೆತ್ತು ಆವಾಗ. ಸೀರೆ ಉಟ್ಟ ಉಡುವ ಲ್ಯಾಕ ದಗದೊಂದ ಆತು ಅದ್ರಾಗ. ಒಂದ ಕೂಸಿನ ಮಾತ್ರ ತಂದೆ ದಪ್ಪ ತನ್ನ ಬಗಲಾಗ, ಕೇಳು ತನ್ನ ಬಗಲಾಗ. ಏ ಗಂಡಸ ಮಗಾಗಿ ಸೀರೆ ಮಾತ್ರ ಹುಟ್ಟಿದ. ಏ ಕೂಸಿನ ಒಂದ ತಂದೆ ದಪ್ಪ ತನ್ನ ಆ ಕೃಷ್ಣಗ ಯಾವ ಕೂಟ ಕೊಟ್ಟಿದ್ದ ದೇವಲೋಕದಾಗ.
ಬಗಲಾಗ.
ಇದು ಅಲ್ದ ಕೀಚಕನ ಹೊಡಿಬೇಕಾದ್ರ ಭೀಮಸೇನ
ಏನ್ ಮಾಡ್ಯಾನ?
ಏ ಕೀಚಕ ಹೊಡಿಬೇಕಾದ್ರ ಆಗಿನ ಗಳಿಗ್ಯಾಗ ನಿನ್ನ ಭೀಮ ಸಹಿತ ಸೀರಿ ಉಟ್ಟ ನಿತ್ತು ಕ್ಷಣದಾಗ. ನನ್ನ ಸೀರೆ ಉಟ್ಟ ಹೋದ ತಮ್ಮ ಗರಡಿ ಮನೆಯಾಗ.
ಏ ಇದು ಅಲ್ಲದ ಭಸ್ಮಾಸುರ್ನ ಹೊಡಿಬೇಕಾದ್ರ ವಿಷ್ಣು ಸಹಿತ
ಏನ್ ಮಾಡ್ಯಾನು?
ಏ ವಿಷ್ಣು ಸಹಿತ ಸೀರಿ ಉಟ್ಟ ನಿತ್ತು ನನ್ನ ಸೀರಿ ಉಟ್ಟ ಮೋಹಿನ ಅವತಾರ ತಾಳ್ಯಾನ ಆವಾಗ. ಇದು ಅರ್ಧ ಇನ್ನೂ ಒಬ್ಬ ಸೀರೆ ಮಾತ್ರ ಹುಟ್ಟಿದ. ಏ ಮೂರ ಲೋಕದ ಗಂಡ ಅರ್ಜುನ ಅಂತರ ಜಗದಾಗ. ಕೌರವರ ಪಾಂಡವರ ಕೇಳಿ ಪಗಡಿ ಆಟ ಆಡಾಗ. ಕೌರವರ ಕೈಯಾಗ ಸೋಲ ಆಗಿತ್ತ ಪಾಂಡವರಿಗೆ ಆವಾಗ. ಏ ಹನ್ನೆರಡು ವರ್ಷ ವನವಾಸ, ಒಂದ ವರ್ಷ ಅಜ್ಞಾತವಾಸ. ಏ ಒಂದ ವರ್ಷ ಅಜ್ಞಾತವಾಸ ಇತ್ತು ಅವರಿಗೆ. ಅವರ ರೂಪ ಬದಲೇ ಮಾಡಿ ನಿತ್ರ ಕೇಳ್ರಿ ಆವಾಗ. ರೂಪ ಬದಲೆ ಮಾಡಿಕೊಂಡ ವಿರಾಟ್ ರಾಜನ ಮನೆ ಒಳಗ.
ಏನಾತ್ರಿ?
ಏ ರೂಪ ಮಾತ್ರ ಬದಲೆ ಮಾಡಿರ ಆಗಿನ ಗಳಿಗ್ಯಾಗ. ಮೂರ ಲೋಕದ ಗಂಡ ಅರ್ಜುನ ಇದ್ದು ಅದೇ ರಾಜಾಗ. ನನ್ನ ಸೀರೆ ಉಟ್ಟ ಭ್ರಮಿಳೆ ಆಗಿ ನಿತ್ಯದವರಾಗ. ಏ ಮೂರ ಲೋಕಕ್ಕೆಲ್ಲ ಗಂಡ ಅಂತ ಇವಂಗ ಕರಿಯತಾರ. ಏ ಇಂಥವ್ಯಾಕ ಸೀರೆ ಉಟ್ಟ ಕೇಳೋ ಅವಾಗ. ಇನ್ನ ಇನ್ನೊಬ್ಬ ಮಾತ್ರ ಸೀರೆ ಉಟ್ಟರ ತಾಯಿ ಹೊಟ್ಯಾಗ. ಇವರೆಲ್ಲ ಹೊರಗ ಬಂದ ಮ್ಯಾಲ ಸೀರೆ ಹುಟ್ಟ್ಯದ.
ಮತ್ತೇನಾತ?
ಏ ಹೊಟ್ಟೆಯಾಗಿರ್ತಾವ ಒಬ್ಬ ಸೀರೆ ಹುಟ್ಟಾನ ಜಗದಾಗ. ಇವ್ರ ಅಪ್ಪ ಇದ್ದ ನೋಡ್ರಿ ಅಪ್ಪ ಹಣಮಪ್ಪ ಆವಾಗ. ಅಂಜನಾದೇವಿ ಹೊಟ್ಟೆ ಕೂತವ ಅದ್ರ ತಿದ್ದ ಆವಾಗ. ಏ ತಾಯಿ ನೀನು ಅಂಜನಾದೇವಿ ಚೋಟಿ ಅರಿವಿ ನುಂಗಬೇಕು. ಏ ದಿಗಂಬರಾಗಿ ಬರಾವಲ್ಲ ಭೂಮಿ ತಲೆ ಮ್ಯಾಗ. ಚೋಟಿ ಅರಿವಿ ನುಂಗ್ರ ಕೈಪ ಕಟ್ಕೊಂಡ ಬರುವೆ ಎನ ಮ್ಯಾಗ.
ಇನ್ನು ಒಂದ ಕೆಲವೊಂದ ನೋಡಲಾಕ ಸಿಗತಾವ. ಏ ಸದ್ದ ನೋಡ್ರಿ ಸೌದತ್ತಿಯ ಎಲ್ಲನ ಗುಡ್ಡದಾಗ ಎಷ್ಟೋ ಸೀರಿ ಉಟ್ಟ ತಿರುಗತಾವು ನನ್ನ ಎದುರೇಗ. ಮೊದಲ ಅವ್ರನ್ನ ಹೋದ ಬಿಡಿಸ್ಕೊಂಡ ಬಾರು ತಮ್ಮ ಎನ ಮ್ಯಾಗ. ಏ ಸುಳ್ಳ ಅಪ್ಪ ದೊಡ್ಡವಂದ್ರ ಗಪ್ಪ ಮಾಡಿ ಬಿಟ್ಟೆ ನಿನಗ. ಏ ಇಂಥವ್ರೆಲ್ಲ ಸೀರೆ ಉಟ್ಟಾರ ಕೇಳು ಇದ್ರ. ಅಪ್ಪ ದೊಡ್ಡವಿದ್ರ ಯಾಕ ಸೀರೆ ಉಟ್ಟೆ ಆವಾಗ? ಮಾಸ್ತರ್ ಅಲ್ಲ, ಅಪ್ಪ ದೊಡ್ಡವ, ಅಪ್ಪ ಎದ್ರಾಗ ದೊಡ್ಡವ?
ಏನಾತ್ರಿ? ಹಾ ಹಾ ಎಲ್ಲಿ ದೊಡ್ಡ ಇವ ಅಪ್ಪ?
ಕೀಚಕನ ಹೊಡಿಬೇಕ.